ನಮ್ ಸರ್ಕಲಲ್ಲಿ ಎಣ್ಣೆ ಹೊಡೆಯೋದನ್ನ ಹುಡುಗಿ ಹತ್ರ ಹೇಳ್ಕೊಂಡ ಭರ್ಜರಿ ಗಂಡು ಕಣ ನೀನು.
ಹಾಗೇನಿಲ್ಲ, ನನಗೆ ತುಂಬ ಖುಷಿಯಾದಾಗ ಒಂದು ನೈಟಿ ಹೊಡಿತೀನಿ, ತುಂಬ ಬೇಜಾರಾದಾಗ ಒಂದು ಕ್ವಾರ್ಟರ್ ಹೊಡಿತೀನಿ. ಫ್ರೆಂಡ್ಸ್ ವೀಕೆಂಡಲ್ಲಿ ಆವಾಗ ಇವಾಗ ಸಿಕ್ಕಿದ್ರೆ ಒಂದು ಹಾಫ್ ಬಾಟ್ಲೆ ಹೊಡಿತೀನಿ, ಅಲ್ಲಲ್ಲ ಸ್ವಲ್ಪ ಕಮ್ಮಿನೇ ಹೊಡಿತೀನಿ. ಹಾಂ, ನೀವೇನು ಸಿಗರೇಟ್ ಸೇಯ್ತೀನಿ ಅಂತ ಕೇಳಿದ್ರಲ್ಲ, ನಾನು ರೆಗ್ಯುಲರಾಗಿ ಸಿಗರೇಟ್ ಹೊಡೆಯಲ್ಲ, ಆದರೆ ಡ್ರಿಂಕ್ಸ್ ಮಾಡಿದಾಗ ಆವಾಗ ಇವಾಗ ಹೊಡಿತೀನಿ ಅಷ್ಟೇ. ಈ ಗುಡ್ಕ ಗಿಡ್ಕ ಅದೆಲ್ಲ ಅಭ್ಯಾಸ ಇಲ್ಲ ನನಗೆ. ಆದರೆ ನಮ್ಮಮ್ಮ ನಾನ್ ವೆಜ್ ಮಾಡಿದಾಗ ಒಂದು ವಿಮಲ್ ಹಾಕ್ತೀನಿ ಅಷ್ಟೇ.
ಅಲೋ ಅಪ್ಪ, ನನ್ ಮದುವೆ ಹುಡುಗಿ ನೋಡಿದ್ದಲ್ಲ ಆ ಹೊಸಪೇಟೆ ಸುಕನ್ಯಾ, ಅವಳು ಬ್ಯಾಡಪ್ಪ, ಅವಳು Reels ಮಾಡ್ತಾಳೆ, Reels ಮಾಡೋವಳನ್ನ ಮದುವೆ ಆದ್ರೆ ಅಷ್ಟೇ ಲೈಫು ಅದೋಗತಿ, ಬ್ಯಾಡ ಅಂತ ಹೇಳ್ಬಿಡಪ್ಪ.
ಹಾಯ್ ಫ್ರೆಂಡ್ಸ್, ಎಲ್ರೂ ಹೇಗಿದ್ದೀರಾ? ನಾನ್ ನಿಮ್ ಮನೆ ಮಗಳು ಚೈತ್ರಾನಂದನ್. ನಾನ್ ನಿಮ್ ಮನೆ ಮಗಳು ಚೈತ್ರಾನಂದನ್.
Reels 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 ಹೆಂಡ್ತಿ,
hi friends, ಎಲ್ರೂ ಹೇಗಿದ್ದೀರಾ? ನಾನ್ ನಿಮ್ ಮನೆ ಮಗಳು ಚೈತ್ರಾನಂದನ್. ನಾನ್ ನಿಮ್ ಮನೆ ಮಗಳು ಚೈತ್ರಾನಂದನ್. ನಾನ್ ನಿಮ್ ಮನೆ ಮಗಳು ಚೈತ್ರಾನಂದನ್.
Reels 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 ಹೆಂಡ್ತಿ,
ನಾನ್ ನಿಮ್ ಮನೆ ಮಗಳು ಚೈತ್ರಾನಂದನ್. Peot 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 Peot.
Reels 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 ಹೆಂಡ್ತಿ.